ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ನಿನ್ನೆ ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೆ. ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ಸಂಖ್ಯಾಜ್ಞಾನಕ್ಕೆ, ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥವ್ರು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕಲಬುರಗಿ. ಇವರ ಎಲ್ಲ ಸಂಪನ್ಮೂಲ ತಂಡಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸೋದ್ರ ಜೊತೆಗೆ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಇದನ್ನು ಬಳಸ್ಬೋದು ಅಥವಾ ಇದಕ್ಕಿಂತಲೂ ವಿಭಿನ್ನವಾಗಿ ತಾವೇ ಪ್ರಶ್ನೆ ಪತ್ರಿಕೆಗಳನ್ನ ಸಿದ್ಧಪಡಿಸ್ಕೊಂಡು ಕೂಡ ಎಫ್ ಎಲ್ ಎನ್ ಮಕ್ಕಳನ್ನು ಆಯ್ಕೆಯನ್ನು ಮಾಡೋದಕ್ಕೆ ತಾವು ಮೌಲ್ಯಮಾಪನಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಳಸ್ಕೊಳ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಸಿದ್ಧವಾಗಿರ್ತಕ್ಕಂಥದ್ದು. ಈಗಾಗಲೇ ಏನು ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಂಟು ಕಲಿಕಾ ಫಲಗಳನ್ನು ನೀಡಲಾಗಿದೆ, ಲರ್ನಿಂಗ್ ಔಟ್ಕಮ್ಸನ್ನು ನೀಡಲಾಗಿದೆ ಅಥವಾ ಸಾಮರ್ಥ್ಯವನ್ನು ನೀಡಲಾಗಿದೆ. ಆ ಸಾಮರ್ಥ್ಯದ ಬೇಸ್ಡ್ ಆಗಿ ಇವು ರಚನೆ ಆಗಿದ್ದಾವೆ ಅಂತಕ್ಕಂಥದ್ದು. ಸೊ ಮೊದಲನೇ ಸಾಮರ್ಥ್ಯದ ಒಂದು ಎನ್ ಒನ್ಗೆ ಸಂಬಂಧಪಟ್ಟಂಥ ಸಾಮರ್ಥ್ಯ ಅಥವಾ ಕಲಿಕಾ ಫಲದ ಪ್ರಶ್ನೆಯನ್ನು ನಾವು ನೋಡೋದಾದರೆ ಮೌಲ್ಯಮಾಪನದ್ದು ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಬಿಟ್ಟ ಸಂಖ್ಯೆಗಳನ್ನು ಹೇಳುತ್ತಾ ಬರೆಯಂತಕ್ಕಂಥದ್ದು. ಸೊ ಇಲ್ಲಿ ಒಂದು ಚಟುವಟಿಕೆಯನ್ನು ನೀಡಲಾಗಿದೆ, ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಸಂಖ್ಯೆಗಳನ್ನು ಬರೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ ಅಂತಕ್ಕಂಥದ್ದು. ಸೊ ಇದೇ ಬಳಸಬೇಕಾ ಅಥವಾ ಈ ಥರ ಬೇರೆ ಥರ ಬಳಸ್ಬೋದಾ? ಹೌದು, ವಿನ್ಯಾಸ ರೂಪದಲ್ಲಿ ತಾವು ಯಾವ್ದಾದ್ರು ಕೂಡ ಇದಕ್ಕೆ ಪ್ರಶ್ನೆಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಸಿದ್ಧಪಡಿಸ್ಕೋಬೋದಾಗಿರುತ್ತೆ. ನೆಕ್ಸ್ಟ್, ವಿನ್ಯಾಸ ಪೂರ್ಣಗೊಳಿಸುವಂತಕ್ಕಂಥದ್ದು ತಾವು ನೋಡ್ಬೋದು. ಎರಡನೇದು ವಿನ್ಯಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಎ ಮತ್ತು ಬಿನಲ್ಲಿ ನೀಡಿರ್ತಕ್ಕಂಥದ್ದು. ನಂತರ ಸಂಕಲನ ಮಾಡಿ ಅಥವಾ ವ್ಯವಕಲನ ಮಾಡಿ ಅಂತಕ್ಕಂಥದ್ದು, ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಎರಡು ಸಂಕಲನ ಮತ್ತು ಎರಡು ವ್ಯವಕಲನ ಲೆಕ್ಕಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಗುಣಾಕಾರ ಮಾಡಿ ಅಂತಕ್ಕಂಥ ಚಟುವಟಿಕೆಯನ್ನು ಕೂಡ ನೀಡಲಾಗಿದೆ, ಚಿತ್ರ ಸಹಿತ ಮತ್ತು ಚಿತ್ರದ ಒಂದೇ ಇರ್ತಕ್ಕಂಥದ್ದು ನೋಡ್ಬೋದು. ಈ ರೀತಿ ಪ್ರಶ್ನೆಯನ್ನು ತಾವು ಸಿದ್ಧ ಮಾಡ್ಕೋಬೇಕಾಗುತ್ತೆ ಎನ್ ನಾಲ್ಕಕ್ಕೆ. ಇನ್ನು ಎನ್ ಐದಕ್ಕೆ ಸಂಬಂಧಪಟ್ಟಂತೆ ಸೂಚನೆಯಂತೆ ಚಿತ್ರಗಳನ್ನು ಗುಂಪು ಮಾಡಿ ವೃತ್ತ ಹಾಕು. ಇಲ್ಲಿ ಸೂಚನೆಯನ್ನು ನೀಡಲಾಗಿದೆ, ಆ ಸೂಚನೆಯನ್ನು ಅನಿಸ್ಕೊಂಡು ಚಿತ್ರಗಳಿಗೆ ಏನು ಮಾಡಬೇಕು, ಗುಂಪನ್ನು ಮಾಡ್ತಾ ಹೋಗಬೇಕು. ಉದಾಹರಣೆ, ಹನ್ನೆರಡು ಹಣ್ಣುಗಳನ್ನು ಮೂರರಂತೆ ಗುಂಪು ಮಾಡಬಹುದು, ಮೂರು ಮೂರನ್ನು ಗುಂಪು ಮಾಡಬೇಕು ಅಂತಕ್ಕಂಥದ್ದು ಉದಾಹರಣೆ ಇಲ್ಲಿ ಆಗಿರುತ್ತೆ ಅಂತಕ್ಕಂಥದ್ದು. ಹದಿನಾರು ಬಾಣಗಳನ್ನು ನಾಲ್ಕರಂತೆ ಬೇಟೆಗಾರರಿಗೆ ಹಂಚು, ಅಂದರೆ ನಾಲ್ಕು ನಾಲ್ಕನ್ನು ಮಗು ಗುಂಪು ಮಾಡಬೇಕು ಮತ್ತು ಅಲ್ಲಿ ಬರಿತಾ ಹೋಗಬೇಕು ಅಂತಕ್ಕಂಥದ್ದು.
ಇನ್ನು ಸೂಚನೆಯಂತೆ ಮಾಡುವಂತಕ್ಕಂಥದ್ದು ಇಲ್ಲಿ ಸೂಚನೆಯನ್ನು ನೀಡಲಾಗಿದೆ. ಈ ಕೆಳಗಿನ ವಸ್ತುಗಳಲ್ಲಿ ಉರುಳುವ ವಸ್ತುಗಳಿಗೆ ಹಸಿರು ಬಣ್ಣ, ಜಾರುವ ವಸ್ತುಗಳಿಗೆ ಕೆಂಪು ಬಣ್ಣವನ್ನು ತುಂಬುವಂತಕ್ಕಂಥದ್ದು. ಸೊ ಇಲ್ಲಿ ಯಾವ ಉರುಳುತ್ತವೆ ಅವಕ್ಕೆ ಹಸಿರು ಬಣ್ಣವನ್ನು ತುಂಬಬೇಕು, ಯಾವ ಜಾರ್ತವೆ ಅವುಗಳಿಗೆ ಕೆಂಪು ಬಣ್ಣವನ್ನು ಭರ್ತಿಯನ್ನು ಮಾಡಬೇಕಾಗುತ್ತೆ. ನಂತರ ಚುಕ್ಕಿಗಳನ್ನು ಸೇರಿಸಿ ಎರಡು ಆಯಾಮದ ಆಕೃತಿಗಳನ್ನು ರಚಿಸಿ ಅವುಗಳ ಲಕ್ಷಣಗಳನ್ನು ಬರೆಯತಕ್ಕಂಥ ಚಟುವಟಿಕೆಯನ್ನು ಕೂಡ ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಉದ್ದವನ್ನು ಅಳೆದು ಬರೆಯತಕ್ಕಂಥ ಚಟುವಟಿಕೆಯನ್ನು ನೀಡಲಾಗಿದೆ. ಪೆನ್ಸಿಲ್ನ ಉದ್ದ ಸೆಂಟಿಮೀಟರ್ಗಳಲ್ಲಿ ಸೂಚನೆಗೆ ಅವಕಾಶವನ್ನು ನೀಡಲಾಗಿದೆ. ಇನ್ನು ಸೂಚನೆಯಂತೆ ಮಾಡು, ಮರದ ಮೇಲೆ ಇರುವ ಹಕ್ಕಿಗೆ ಚೆಕ್ ಗುರುತನ್ನು ಹಾಕಿರಿ, ಕೆಳಗೆ ಇರುವ ಹಕ್ಕಿಗೆ ವೃತ್ತವನ್ನು ಹಾಕುವಂತಕ್ಕಂಥದ್ದು. ಸೊ ಈ ರೀತಿ ಚಟುವಟಿಕೆಯನ್ನು ಕೂಡ ನೀಡಲಾಗಿದೆ. ಸೊ ಇವು ಮಾದರಿ ಪ್ರಶ್ನೆಗಳಾಗಿದ್ದಾವೆ. ಸೊ ಇದು ನಿಮ್ಮ ಒಂದು ಇದಕ್ಕೆ ನಮ್ಮ ಮಗುವಿನ ಕಲಿಕಾ ಸಾಧನೆಯನ್ನು ಪರಿಶೀಲಿಸಿ ನಾಲ್ಕು ರುಬಿಕ್ಸ್ಗಳಲ್ಲಿ ಸೂಕ್ತವಾದ ಒಂದನ್ನು ಮಗುವಿನ ಹೆಸರಿನ ಮುಂದೆ ದಾಖಲಿಸುವುದು. ರುಬಿಕ್ಸ್ ಹೇಗಿರುತ್ತೆ, ಸೊ ಇದನ್ನು ಭರ್ತಿಯನ್ನು ಮಾಡ್ತಕ್ಕಂಥದ್ದು ಹೇಗೆ ನಮೂನೆ ಅಂತಕ್ಕಂಥದ್ದನ್ನು ನಿಮ್ಮೊಟ್ಟಿಗೆ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಇದು ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಈಗಾಗಲೇ ನಿಮ್ಮಲ್ಲಿ ಮೂವತ್ತಾರು ಪುಟಗಳ ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂಥ ಒಂದು ಸಾಹಿತ್ಯ ಇದೆ. ಆ ಸಾಹಿತ್ಯದಲ್ಲಿ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಂಟು ಸಾಮರ್ಥ್ಯಗಳನ್ನು ನೀಡಲಾಗಿದೆ. ಆ ಎಂಟು ಸಾಮರ್ಥ್ಯಗಳನ್ನ ಆಧರಿಸಿ ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚನೆಯನ್ನು ಮಾಡಲಾಗಿದೆ. ಸೊ ಇದೇ ರೀತಿ ನೀವು ನಿಮ್ಮ ಶಾಲಾ ಹಂತದಲ್ಲಿ ನಿಮ್ಮ ಮಕ್ಕಳ ಒಂದು ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಂಡು ಮೌಲ್ಯಮಾಪನವನ್ನು ಮಾಡಿಕೊಂಡು ಎಫ್ ಎಲ್ ಎನ್ ಕ್ರಿಯೋಜನೆಯನ್ನು ಸಿದ್ಧಪಡಿಸ್ಕೊಂಡು ಮಾಯವಾರು ತರಗತಿವಾರು ಎಫ್ ಎಲ್ ಎನ್ ಮಕ್ಕಳನ್ನು ಗುರುತಿಸ್ಕೊಂಡು, ಅಂದರೆ ಬುನಾದಿ ಸಾಕ್ಷರ ಮತ್ತು ಸಂಖ್ಯಾಜ್ಞಾನದಲ್ಲಿ ಯಾರು ಇನ್ನೂ ನಿಗದಿತ ಗುರಿಯನ್ನು ಸಾಧಿಸಿಲ್ಲ ಆ ಮಕ್ಕಳನ್ನು ಗುರುತನ್ನು ಮಾಡಿಕೊಂಡು ಇಡೀ ಶೈಕ್ಷಣಿಕ ವರ್ಷ ಅವರಿಗೆ ವಿಶೇಷ ಆದ್ಯತೆಯನ್ನು ನೀಡುವುದರ ಮೂಲಕ ಎಫ್ ಎಲ್ ಎನ್ ಗುರಿಯನ್ನು ಮುಟ್ಟಬೇಕಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಎಫ್ ಎಲ್ ಎನ್ ಇರುತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಆದ್ಯತೆಯನ್ನು ನೀಡಿರುವುದರಿಂದ ಮೂರರಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಮಕ್ಕಳಿಗೂ ಕೂಡ ಸೊ ಈ ಎಫ್ ಎಲ್ ಎನ್ ನಿಗದಿಪಡಿಸಿರ್ತಕ್ಕಂಥ ಗುರಿಯನ್ನು ಸಾಧನೆ ಮಾಡಲೇಬೇಕು ಕಡ್ಡಾಯವಾಗಿ. ಹಾಗಾಗಿ ಇದಕ್ಕೆ ಹೆಚ್ಚಿನ ಆದ್ಯತೆಯನ್ನು ತರಗತಿ ಸನ್ನಿವೇಶದಲ್ಲಿಯೇ ನೀಡುವುದರ ಮೂಲಕ ತಾವೇನು ಮಾಡಬೇಕಾಗತ್ತೆ, ಗುರಿಯನ್ನು ತಲುಪಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.